ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ನೆನ್ನೆ ಶೇರ್ ಮಾಡ್ಕೊಂಡಿರುವಂತಹ ಬ್ಲಾಗ್ನ ನೋಡಿರೋರ್ಗಂತೂ ಎಲ್ಲರಿಗೂ ಗೊತ್ತಿರ್ತೈತಿ ನಾನೀಗ ಎಲ್ಲಿ ಬಂದೀನಿ, ಏನು ಬ್ಲಾಗ್ ಅಂತೇಳಿ. ನಂದಗಡದ ಮಹಾಲಕ್ಷ್ಮಿ ಜಾತ್ರೆಗೆ ಬಂದೀವಿ ಅಂತ. ಸೊ ನೆನ್ನೆ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವ, ರಥೋತ್ಸವ ಎಲ್ಲ ಹೆಂಗಾಯ್ತು ಅಂತೇಳಿ. ರಥೋತ್ಸವ ಮುಗಿಸ್ಕೊಂಡು ಊಟ ಗೀಟ ಎಲ್ಲ ಮಾಡಿಕೊಂಡು ಈಗ ನೋಡ್ರಿ ಮಸ್ತ್ ಜಾತ್ರೆ ಮಾಡೋಣ ಅಂತಂದು ಜಾತ್ರೆ ಮಾಡ್ತಿರೋಂಥ ಏರಿಯಾಗೆ ಬಂದೀವಿ. ಈಗ ರಥೋತ್ಸವ ಆಗ್ತಿರೋ ಪ್ಲೇಸ್ ಒಳಗೆ ಮತ್ತು ಅಯೋಧ್ಯೆ ರಾಮ ಮಂದಿರ ಥೀಮ್ ತೊಗೊಂಡೇನು ಮಂಟಪ ಮಾಡ್ಯಾರಲ್ಲ, ಸೊ ಅಲ್ಲಿ ಎಲ್ಲೂ ಒಂದೇ ಒಂದು ಅಂಗಡಿನೂ ಕಾಣಿಸ್ಲಿಲ್ಲ. ಸೊ ಇಷ್ಟು ಜೋರು ಜಾತ್ರೆ ಮಾಡ್ರೆ ಒಂದೇ ಒಂದು ಅಂಗಡಿನೇ ಇಲ್ಲಲ್ಲ, ಜಾತ್ರೆ ಇಷ್ಟ ಇದ್ದಂಗೆ ಐತೆ ಅಂತಂದು ಅಂದ್ಕೊಂಡ್ವಿ. ಆ ನಂತರ ಅಲ್ಲಿ ವಿಚಾರಿಸಿದಾಗ ಗೊತ್ತಾಯ್ತು ನೋಡ್ರಿ, ಸೊ ಆ ಅಂಗಡಿಗಳೆಲ್ಲ ಬೇರೆ ಏರಿಯಾದೊಳಗೆ ಹಾಕ್ಯಾರ ಅಂತಂದು. ಸೊ ಅನಾಹುತ ಐತಿ ಜಾತ್ರೆ ಮಾತ್ರ. ಬ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡ್ರಿ. ಸೊ ಈಗ ಮಕ್ಕಳಂತೂ ಫುಲ್ ಎಕ್ಸೈಟೆಡ್ ಆಗ್ಯಾರ ನೋಡ್ರಿ ಜಾತ್ರೆ ಮಾಡಕ. ಮಸ್ತ್ ಮಸ್ತ್ ಎಲ್ಲ ಜಾತ್ರೆ ಮಾಡೋರು ಅದಾರ ಈಗ, ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ. ಜಾತ್ರೆ ಅಂತಂದ್ರೆ ಯಾರಿಗೆ ಖುಷಿ ಆಗಂಗಿಲ್ಲ ಹೇಳ್ರಿ. ಎಲ್ಲಿ ಬಂದಾರ?
ಅಲ್ಲಿ ನೋಡಲ್ಲ, ಅಡ್ಡಾಡಕ್ಕ.
ಹ್ಞೂ, ಸೊ ಬರ್ರಿ, ನಂದಗಡ ಜಾತ್ರೆಗೆ ಬಂದೀವಿ ಈಗ ಇಲ್ಲಿ. ಸೊ ನೋಡ್ತಾರಬೋದು, ಇಲ್ಲೇನು ಕಾಣಕತ್ತವಲ್ಲ ಇವಷ್ಟು ಅಂಗಡಿನ ನೋಡ್ರಿ. ಏನದ ಬರ್ರಿ ನೋಡೋಣ ಅಂತ. ಸೊ ಏನಾರು ಚಂದನು ತಗೋನು ಅಂತ ಇದ್ದು ಅಂದ್ರೆ ತಗೊಂತೀನಿ, ಇಲ್ಲ ಅಂತಂದ್ರೆ ಇಲ್ಲ.
ಇಲ್ಲೊಂದ್ ದಾರಿ ಐತಿ, ಅಲ್ಲೊಂದ್ ದಾರಿ ಐತಿ,
ನೋಡೋಣ ಏನು ಹೊಸ ಹೊಸ ಐಟಮ್ಸ್ ಬಂದಾವಂತ.
ನೋಡಲ್ಲಿ ಅಡ್ಡಾಡ್ದಾರಿ. ಇದೊಂದು ಅದೊಂದು.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಜಾತ್ರೆ ಒಳಗೆ ಎಂಟ್ರಿ ಕೊಟ್ವಿ. ಸೊ ಎಂಟ್ರಿ ಕೊಟ್ಟ ಕೂಡ್ಲೇನ ನಮ್ಮ ಕಣ್ಣಿಗೆ ಕಾಣಿಸಿದನ ಬ್ಯಾಂಗಲ್ ಸ್ಟೋರು, ಗಾಜಿನ ಬಳೆಗಳು. ಸೊ ಗಾಜಿನ ಬಳೆಗಳಂತೂ ಮೆನ್ನ ಮೆನ್ನ ಇದ್ದು ಅಂತಂದು ಹೇಳ್ಬೋದು. ಈಗ ಇಲ್ಲಿ ನೋಡ್ರಿ ಕ್ಲಿಪ್ಸು, ನೆಕ್ಲೇಸ್, ಸೊ ನೋಡ್ತಾ ಇರ್ಬೋದು, ಭಾರಿ ಭಾರಿ ಅದಾವು ಒಂದಕ್ಕಿಂತ ಒಂದು. ಸೊ ಇದು ನಾಗರ್ ನೆಕ್ಲೆಸ್ನ ಏನೋ ಅಂತಾರೆ ನೋಡ್ರಿ, ಎಕ್ಸಾಕ್ಟಾಗಿ ಅದ್ರ ನೇಮ್ ಗೊತ್ತಿಲ್ಲ. ಬಟ್ ಇನ್ಸ್ಟಾಗ್ರಾಮ್ನಾಗಂತೂ ಫುಲ್ಲು ವೈರಲ್ ಆಗಿರುವಂಥ ನೆಕ್ಲೆಸ್ ಅದು. ಸೊ ಸುಮಾರು ಜನ ತೊಗೊಂಡಾರ ಅದನ್ನ, ಫುಲ್ಲು ವೈರಲ್ ಆಗೈತಿ. ಜಾಸ್ತಿ ಅಂತಂದ್ರೆ ಆ ನೆಕ್ಲೆಸ್ ಬಂದು ಗೋಲ್ಡ್ ಬೀಡ್ಸ್ ಮತ್ತು ವೆಲ್ವೆಟ್ ಬ್ಲ್ಯಾಕ್ ಬೀಡ್ಸಿಂದನ ಮಾಡಿರೋ ಅಂಥದ್ದು. ಮೆರೂನ್ ಬೀಡ್ಸು, ಕಲರ್ ಕಲರ್ ಬೀಡ್ಸಿಂದನೂ ಇದು. ಸೊ ನನಗೆ ವೆಲ್ವೆಟ್ ಬೀಡ್ಸ್ ಇರೋದನ್ನ ನನಗೆ ಇಷ್ಟ ಆಗಲಿಲ್ಲ. ಸೊ ಹಂಗಾಗಿ ನಾನು ತೊಗೊಳಿಲ್ಲ. ತೊಗೋಬೇಕು ಅಂತೇಳಿ ಅಂದ್ಕೊಂಡೆ. ಬಟ್ ಅದು ವೆಲ್ವೆಟ್ ಬೀಡ್ಸ್ ಏನೈತಲ್ಲ, ಸೊ ಅದು ಹಾಳಾಗ್ತೈತಿ, ಆಮೇಲೆ ಅದನ್ನ ನೆಕ್ಲೆಸ್ ಲುಕ್ಕ ಹೋಗ್ಬಿಡ್ತೈತೆ ಅಂತಂದು ಹೇಳ್ಬೋದು, ಚೆನ್ನಾಗನ ಕಾಣಂಗಿಲ್ಲ. ಸೊ ಅದ ರೀಸನ್ಗೆ ತಗೊಳ್ಳಿಲ್ಲ ನೋಡ್ರಿ. ಬಟ್ ನಾವು ನೆಕ್ಕಿಗೆ ಹಾಕೊಂಡಾಗ ಮಾತ್ರ ಒಂದು ಒಳ್ಳೆ ಲುಕ್ ಕೊಡತ್ತೆ ಅಂತಂದು ಹೇಳ್ಬೋದು. ಬಟ್ ಅದೇ ಥರನ ಸೇಮ್ ಬ್ಲ್ಯಾಕ್ ಬೀಡ್ಸ್ ಇರೋ ಅಂಥದ್ದು, ವೆಲ್ವೆಟ್ ಇರೋದಲ್ಲ. ಸೊ ಆ ಥರದ್ದು ಸಿಕ್ಕೈತಿ. ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿನಿ. ಅದು ಸ್ಟಾಕ್ ಖಾಲಿ ಖಾಲಿ ಆಗೈತೆ ಅಂತಂದು ಹೇಳ್ಯಾರ. ಸೊ ರೀಸ್ಟಾಕ್ ಆದ್ರೆ ಹೇಳ್ತೀವಿ ಅಂತ ಹೇಳ್ಯಾರ. ಸೊ ನಾನು ಕಸ್ಟಮೈಸ್ ಮಾಡಿಸ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡೇನಿ. ನೋಡ್ಬೇಕು ಯಾವಾಗ ತೊಗೊಳೋದಾಗತ್ತಾ ಅಂತಂದು. ಇವು ಎಷ್ಟು ಅಣ್ಣ ಬ್ಯಾಂಗಲ್?
120.
120 ರೀ.
ಎರಡು ಎರಡು ಪೀಸ್.
ಚಿಕ್ಕಮ್ಮ ಜಾತ್ರೆಗದು ತಗೊಂಡಿದ್ವಿಲ್ಲ, ಸೇಮ್ ಸ್ವಲ್ಪ ಹಂಗ ಅದಾವ.
ಸ್ವಲ್ಪ ಹಂಗದ.
ಸೇಮ್ ಟು ಸೇಮ್ ಹಂಗ. ಅದು ನಮ್ದು ಲೈನ್.
ಇವು ಚೆನ್ನಾಗದ ನೋಡು, ಅದಕ್ಕಿಂತ ಮಸ್ತ್ ಅದ ನೋಡ್ರಿ ಬ್ಯಾಂಗಲ್. ಬಳೆಗಳು ಮಾತ್ರ ತುಂಬಾನೇ ತುಂಬ ಚೆನ್ನಾಗಿದ್ವು ಫ್ರೆಂಡ್ಸು. ನೋಡಿದ ಕೂಡಲೇ ಇಷ್ಟ ಆಗಬೇಕು. ಸೊ ಆ ರೀತಿ ಕಲೆಕ್ಷನ್ಸ್ ಇದ್ವು ಅಂತಂದು ಹೇಳ್ಬೋದು. ಒಂದಕ್ಕಿಂತ ಒಂದು ಮಸ್ತಾಗಿದ್ವು ಕಲೆಕ್ಷನ್ಸು, ವೆರೈಟಿ ಆಫ್ ಇದ್ವು. ಸೊ ನಾನು ನೋಡಿ ಒಂದು ಎರಡು ಮೂರು ಜೊತೆ ತೊಗೊಂಡೆ. ಸೊ ಇವಾಗ ಸ್ವಲ್ಪ ಟ್ರೆಂಡಲ್ಲಿರುವಂತಹ ಡಿಸೈನು ಯೂನೀಕಾಗಿರಬೇಕು. ಒಟ್ಟು ಯಾವುದಾದ್ರೂ ನಾವು ಐಟಮ್ ತೊಗೊತೀವಿ ಅಂತಂದ್ರೆ ಹೊಳಮಳ ಅವ ರಿಪೀಟ್ ಆಗಿರಬಾರ್ದು. ಸಮಥಿಂಗ್ ಏನಾದರೂ ಡಿಫ್ರೆಂಟ್, ಏನಾದರೂ ಸ್ಪೆಷಲ್ ಡಿಸೈನ್ ಈ ಥರ ಇರಬೇಕು. ಸೊ ಅಂಥವು ನೋಡಿ ತೊಗೊತೀನಿ, ಹೊಳ್ಳಮಳ ಅವ ಅವ ಆಗಿರಬಾರ್ದು. ಇಲ್ಲಿಗ ನೋಡ್ರಿ ಕಬ್ಬಿಣದ ಕಡಾಯಿ, ಹಂಚು. ಸೊ ಅಲ್ಲಿ ವೆರೈಟಿ ಆಫ್ ಐಟಮ್ಸ್ ಇದ್ವು. ಸೊ ನೋಡ್ರಿ ಫ್ರೆಂಡ್ಸ್, ನಂದಗಡ ಜಾತ್ರೆ ಮಾಡಕಂತೀವಿ. ಯಾವ ಕಡೆ ನೋಡಿದ್ರು ಬರೀ ಅಂಗಡಿನ ಅದಾವು. ಎತ್ತಾಗಿದ್ದ ನೋಡ್ಕೊಂತ ಬಂದೀವಿ ಅನ್ನೋದು ಕನ್ಫ್ಯೂಸ್ ಆಗಂತಿ. ಅಷ್ಟು ದೊಡ್ಡ ಜಾತ್ರೆ, ಅಷ್ಟು ಅಂಗಡಿಗಳು ಅದಾವ ಅಂತಂದು ಹೇಳ್ಬೋದು. ಏನ್ ತಗೊಳ್ಳೋದು ಏನ್ ಬಿಡೋದು ಅಂತಂದು ಅನ್ಸ್ಬಿಟ್ಟೈತಿ. ಸೊ ಅಷ್ಟು ಭಯಂಕರ ಐಟಮ್ಸ್ ಅದಾವ ಅಂತಂದು ಹೇಳ್ಬೋದು. ಜಾತ್ರೆ ಅಂತೂ ಮಸ್ತ್ ಮಾಡ್ಬೋದು ನೋಡ್ರಿ. ಸೊ ನಾವೀಗ ಜಾತ್ರೆ ಮಾಡಕಂತೀವಿ, ನಂಗೆ ಕನ್ಫ್ಯೂಸ್ ಆಗತೈತಿ ಯಾವ ಕಡೆಯಿಂದ ಬಂದಿನಿ ಅಂತೇಳಿ. ಸೊ ಅಷ್ಟು ಅಂಗಡಿಗಳದ ನೋಡ್ರಿ. ನೋಡ್ರಿ ಎಷ್ಟು ಅಂಗಡಿಗಳದಾವು. ಇದಿಷ್ಟ ಎಲ್ಲ ಈಗ ನೋಡ್ಕೊಂತ ಬಂದೀವಿ. ಸೊ ಇನ್ನೂ ಭಾಳ ಅದಾವ ಅಂಗಡಿಗಳು, ತೋರಿಸ್ತೀನಿ ನಿಮ್ಗೆ.
ನಮ್ಮ ಮಮ್ಮಿ ಸ್ಮಾರ್ಟ್ ವಾಚ್ ಕೊಡ್ಸಿದ್ಲು. ಅಕ್ಕಿ ಕಣ ಸ್ಮಾರ್ಟ್ ವಾಚ್, ಸ್ಮಾರ್ಟ್ ವಾಚ್ ಬೇಕಂತಿದ್ಲು, ನಂಗ ಕೊಡ್ಸಿದ್ಲು.
ನೋಡ್ರಿ, ಫೈನಲಿ ಅರ್ವಿನ ಸ್ಮಾರ್ಟ್ ವಾಚ್ ತಗೊಂಡ ನಂದಗಡ ಜಾತ್ರೆ ಒಳಗ. 28 ವರ್ಷಕ್ಕೆ ಒಂದ್ಸಲ ಆಗೈತೆ ಅಂತ ನೋಡ್ರಿ ಜಾತ್ರೆ ಇದು.
ಇಲ್ಲ ಐತ್ ನೋಡ್, ನಾ ತಗೊಂಡ್.
ಸೊ ಭಯಂಕರ ಐತೆ ಅಂತಂದು ಹೇಳ್ಬೋದು ಜಾತ್ರೆ ಅಂತೂ. ನಾನೇನೋ ವರ್ಷಕ್ಕೆ ಒಂದ್ಸಲ ಆಗತ್ತಂತ ನಾನು ಅನ್ಕೊಂಡ್ರ, ವರ್ಷಕ್ಕೆ ಒಂದ್ಸಲನೋ ಇಲ್ಲ 3 ವರ್ಷಕ್ಕೆ ಒಂದ್ಸಲ ಆಗತ್ತಂತ ನಾನು ಅನ್ಕೊಂಡ್ರ, 28 ವರ್ಷ ಅಂತ ನನಗೆ.
ನಂಗತೆ ಸೇಮ್ ಬೈ. ನೀ ತಗೋಬೇಕ್, ನೀ ತಗೋಬೇಕ್, ನೀ ತಗೋಬೇಕ್, ನೀ ತಗೋಬೇಕ್ ಅಂತಿದ್ದಿಲ್ಲ ನಂಗ. ಸ್ಕ್ಯಾನ್ ಮಾಡಿ.
ಖುಷಿ ಆದಿಲ್ಲಪ್ಪ, ನೀ ಖುಷಿ ಆದ್ರ ಸಾಕು. ನೋಡ್ರಿ ಜಾತ್ರೆಗ್ ಸತ್ಯಾಗ ಮೊಬೈಲ್ ಕವರ್ಗಳು ಬಂದವು.
ಮಮ್ಮಿ, ಆಟ ಆಡೋನು ಬಾ.
ಆಟ ಆಡೋಣ ನನ್ ತಡಿ. ಇಲ್ಲ ಡ್ರೆಸ್ ನೋಡೋಣ ಹೆಂಗ್ ಹೆಂಗ್ ಅದಾವ ಅಂತೇಳಿ. ಹೆಂಗ್ ಹೆಂಗ್ ನೋಡ್ಕೊಂತ ಹೋಗ್ತೀವಿ, ಬರೀ ಹಂಗ ಅಂಗಡಿನ ಅದಾವು. ನೋಡ್ ನೋಡಿ ಇನ್ನೂ ಅರ್ಧ ಅಂಗಡಿನೂ ಸುತ್ತಿಲ್ಲ. ಕಾಲ್ ನೋವು ಬಂದು ನೋಡ್ರಿ ನಮ್ಮ.
ನಿಂಗೇನೋ ತೋರಿಸ್ತೇನೆ.
ಇಲ್ಲಿ ಗಾಗಲ್ ಅದಾವ.
ಸೊ ಇಲ್ಲಿ ನೋಡ್ರಿ, ಎಷ್ಟು ಮಸ್ತ್ ಮಸ್ತ್ ಹೇರ್ ಆಕ್ಸೆಸರೀಸ್ ಎಲ್ಲ ಅದಾವು. ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಳಕ ಹಿಂಗ ಫಂಕ್ಷನ್ನು, ವೆಡ್ಡಿಂಗ್ ಈ ರೀತಿ ಇದ್ದಾಗ. ಸೊ ಮಸ್ತ್ ಮಸ್ತ್ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೋಬೋದು. ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದಕ್ಕಂತೂ ಮಸ್ತ್ ಅದಾವು. ನೋಡಿದ್ರೆ ತಗೋಬೇಕು ಅಂತ ಹೇಳಿ ಅನ್ನಿಸ್ತು, ಬಟ್ ಸೆಲ್ಫ್ ಹೇರ್ ಸ್ಟೈಲ್ ಮಾಡ್ಕೊಳಕ್ ಬರಂಗಿಲ್ಲ. ತುರ್ಬ ಎಲ್ಲ ಹಾಕೊಂಡು ಹಂಗ ಹೇರ್ ಆಕ್ಸೆಸರೀಸ್ ಎಲ್ಲ ಹಾಕೊಂಡು ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಳಕ್ ಬರೋದನ್ನ ಇಲ್ಲ. ಸೊ ಅದ ರೀಸನ್ಗೇನೋ ಬಿಟ್ಟೆ. ಪ್ರತಿ ಸಲ ಹಿಂಗೆಲ್ಲರೂ ಹೋದಾಗ ಕಣ್ಣಿಗೆ ಕಂಡಾಗ ತಗೋಬೇಕು ಅಂತ ಹೇಳಿ ಅನಿಸ್ತಿರ್ತೈತಿ. ಸೊ ಇದ ರೀಸನ್ನ ಬಿಟ್ಬಿಟ್ಟು ಬರ್ತಿರ್ತೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಈಗ ನೆಕ್ಸ್ಟು ಪಳಾರ್ ಏರಿಯಾಗ ಬಂದಿ ನೋಡ್ರಿ. ಈಗ ಜಾತ್ರೆ ಅದು ಇದ್ದಾಗ ಮನೆಗೆ ಮಂದಿ ಮಕ್ಕಳು ಎಲ್ಲ ಬಂದಿರ್ತಾರ. ಸೊ ಅವರಿಗೆಲ್ಲ ಪಳಾರ್ ಹಾಕ್ಸಿ ಕಳಿಸ್ತಾರ. ಉಂಡಿ ಮತ್ತು ಬೆಂಡು ಭತ್ತ, ಸೇವು. ಅಲ್ಲೇನೋ ಡಿಫ್ರೆಂಟ್ ಆಗಿತ್ತು. ಸೊ ಅದೇನೋ ಹೇಳಿದ್ರೆ ಅದ್ರ ಹೆಸರು ನೆನಪ ಆಗ್ಲಿಲ್ಲ ನನಗೆ ಈಗ ಈಗ ಹೇಳಾಕ. ಸೊ ಸ್ವೀಟ್ ಆಗಿತ್ತು ಒಟ್ಟ. ಒಂದು ಪೀಸ್ ಕೊಟ್ಟರು, ಟೇಸ್ಟ್ ಮಾಡಿನೂ ನೋಡಿದೆ. ನೆಕ್ಸ್ಟ್ ನೋಡ್ರಿ, ಈಗ ಇಲ್ಲಿ ಅನ್ವಿತಾ ಸ್ಲಿಪ್ಪರ್ ಶಾಪಿಂಗ್ ಮಾಡಾಕಂತಾಳ. ಸೊ ನೋಡ್ತಾ ಇರ್ಬೋದು, ಸ್ಲಿಪ್ಪರ್ ಬೇಕು ಅಂತಂದು ಹೇಳಿದ್ಲು. ಯೂಶಲಿ ಆಕೆ ನಾವು ಸ್ಲಿಪ್ಪರ್ ಅದು ಕೊಡ್ಸಂಗಿಲ್ಲ, ಶೂಸನ್ನ ಕೊಡಿಸ್ತೀವಿ. ಯಾಕಂದ್ರೆ ಕಾಲು ದೊಡ್ಡವಾಗ್ತಾವು ಅಂತೇಳಿ. ಸೊ ಬೇಡ ಅಂದ್ರು ಕೇಳಿಲ್ಲ, ಹಠ ಮಾಡಿ ಹತ್ತು ಕರೆದು ಕೊಡಿಸ್ಕೊಂಡ್ಲು.
ಯಾವಾಗ ಆಟ ಆಡಿಸ್ತಿ?
ಈಗ ಈಗ ಆಟ ಆಡೋಣ ನೋಡ್ರಿ. ನಮ್ಮ ಅರ್ವಿನಾಗ ಆಟ ಆಡಿಸ್ಬೇಕಂತ. ಇಲ್ಲಿ ಏನಾರು ತಿಂತೀರನ?
ನಂಗ್ ಪಾನಿಪುರಿ.
ನಿನ್ನ ಪಾನಿಪುರಿ, ನೀನ ಅನ್ವಿತಾ? ಹಾ, ಗೋಬಿ. ನೋಡ್ರಿ. ಏನ್ ಆಟ ಆಡ್ತೀರಿ? ಏನ್ ಆಟ ಆಡ್ತಿ?
ಬೈಕಿನ ಆಟ ಆಡ್ತೀನಿ.
ಆ?
ಬೈಕಿನ.
ಬೈಕ್ ಆಡ್ತಿ?
ಮ್ಯಾಗೇರೋ ತಳಗೇರೋ.
ಯಾವ್ದು?
ಅದ್ ಮ್ಯಾಗೇರೋ ತಳಗೇರೋ.
ಆಡಾಡ್ತಿ? ಯಾರು ಆಡೋಣ ಹೊಲ್ರಲ್ಲ, ಎಲ್ಲ ಖಾಲಿ ಖಾಲಿ ಅದಾವು.
ನಾವ್ ಆಟ ಆಡೋಣಲ್ಲ.
ಒಬ್ಬೊಬ್ರನ್ನ ಬಿಡಲ್ಲ ಅವ್ರ ಹಂಗ. ಗ ಎಲ್ಲ ಖಾಲಿನ ಅದಾವ ನೋಡಿಲ್ಲಿ. ಯಾರು ಆಡವಲ್ರಿ ಇನ್ನ. ಅದಕ್ಕೆ ಬೇಡಪ್ಪ,
ಈಗ ಮಾತಾಡು.
ಫುಲ್ ಅರವಿಂದ ಫುಲ್ ಖುಷಿಯಾಗಿದೆ ನೋಡ್ರಿ. ಸೊ ಈಗ ಎಲ್ಲರಿಗೂ ಹಸು ಆಗಿತ್ತು. ಜಾತ್ರೆಗೆಲ್ಲ ತಿರುಗಾಡಿ ಸಿಕ್ಕಾಪಟ್ಟೆ ಅಂಗಡಿಗಳಿದ್ದು. ಸೊ ತಿರುಗಾಡಿ ತಿರುಗಾಡಿ ಕಾಲು ನೋವು ಬಂದಿದ್ದು. ಏನಾದರೂ ತಿನ್ಕೊಂಡು ಮುಂದೆ ಹೋಗೋಣ ಅಂತಂದು ನೋಡಿದ್ರೆ ಮಕ್ಳು ಆಟ ಆಡ್ತೀನಿ ಅಂತ ಅಂದರು. ಸೊ ಮತ್ತು ತಿಂದು ಆಟ ಆಡಿದ್ರೆ ಒಮ್ಮೊಮ್ಮೆ ಉಲ್ಟಿ ಬಂದಂಗೆ ಆಗತ್ತೆ, ಹೊಟ್ಟೆ ತಾಳಮ ತಾಳಮ ಆಗ್ತೈತೆ ಹೊಟ್ಟೆಗ. ಸೊ ಆಟ ಆಡಿನ ಆಮೇಲೆ ಏನಾದರೂ ತಿಂದ್ರಾಯ್ತು ಅಂಥೇಳಿ ಫಸ್ಟ್ ಈಗ ಮಕ್ಕಳ ನೋಡಿ ಆಟ ಆಡ್ಸಕತ್ತೀನಿ. ಮೊದ್ಲು ಅವ್ರಿಗೆ ಕಂಡೀಷನ್ ಹಾಕಿದ್ದೆ, ಯಾವ್ದಾದ್ರು ಒಂದಷ್ಟ ಆಟ ಆಡೋದು, ಎಲ್ಲನೂ ಆಟ ಆಡುವಂಗಿಲ್ಲ, ಯಾವ್ದು ಆಡ್ತೀರಿ ನೋಡ್ರಿ, ಸೊ ಒಂದಷ್ಟ ಆಟ ಆಡ್ರಿ ಅಂತಂದು ಹೇಳಿದೆ. ಬೋಟಿಂಗ್ ಆಡ್ತೀವಿ ಅಂತಂದ್ರು, ಬೋಟಿಂಗ್ ಆಡಕ್ಕಂತಾರ ನೋಡ್ರಿ.
ಹೆಂಗ್ ಹೋಗ್ಬೇಕಂತ
ಬಾಲ್ ಹಚ್ಚಕ್ ಬರ್ತೈತೆ ಅಪ್ಪ.
ಬರ್ತೈತಿ.
ಯಾರ್ಯಾರಿಗೆ ಏನೇನ್ ಬೇಕು? ಅರುಣ್, ನಿನ್ಗೆ?
ಪಾನಿಪುರಿ.
ನಿನಗೆ ಅನ್ವಿತಾ?
ಗೋಬಿ.
ಗೋಬಿ ಬೇಕಾ? ಸೊ ಇಲ್ಲಿ ಏನಾದ್ರು ತಿಂದ್ರಾತ ಅಂತ ಹೇಳಿ ಬಂದೆ ನೋಡ್ರಿ. ಅನ್ವಿತನ್ ಬಂತು ಗೋಬಿ. ಸೊ ನಮ್ದೇನು ಪಾನಿಪುರಿ ಬಂದಿಲ್ಲ ನೋಡ್ರಿ, ಗೋಬಿ ಬಂತು. ವೆನಿಟಿ ಬ್ಯಾಗ್ ಅಂತೂ ಮೂರ್ನಾಲ್ಕು ಕಡೆ ನೋಡಿದೆ. ಸೊ ಎಲ್ಲೂ ಇಷ್ಟ ಆಗೋ ಥರ ನನಗೆ ಬೇಕಾಗಿರೋ ಸೈಜಲ್ಲಿ ಸಿಕ್ಕಿರಲಿಲ್ಲ. ಸೊ ಇಲ್ಲೇನೋ ಸ್ವಲ್ಪ ಮೀಡಿಯಮ್ ಸೈಜ್ನಾಗಿತ್ತು ನೋಡ್ರಿ. ನೋಡಕ್ಕಂತೀನಿ ಯಾವ್ದು ಚೆನ್ನಾಗೈತೆ, ಯಾವ್ದು ತೊಗೊಳೋದು ಅಂಥೇಳಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿ ಕಾಣಕಂದೈತಿ ಈ ರಾಮ ಮಂದಿರ ಅಂತೇಳಿ. ಸೊ ನೀವಂತೂ ರಿಯಲ್ ಆಗಿ ನೋಡ್ಬಿಟ್ರಂತೂ ಯಪ್ಪ ಎಷ್ಟು ಚೆನ್ನಾಗಿದೆ ಅಂತಂದರೆ ಹೇಳಕ್ಕೂ ಸಾಧ್ಯ ಇಲ್ಲ. ಸೊ ನೋಡಕ್ಕೆ ಎರಡು ಕಣ್ಣು ಸಾಕಾಗಲ್ಲ ನಿಜ ಹೇಳಬೇಕು ಅಂತಂದ್ರೆ. ಸೊ ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗಿ ಕಾಣಕಂದಿತ್ತು. ಆ ಲೈಟಿಂಗು ಆ ನೈಟ್ ಟೈಮ್ನಾಗಂತೂ ಇನ್ನೂ ಚೆನ್ನಾಗಿ ಕಾಣಕಂದಿತ್ತು ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಜಾತ್ರೆಗೆ ಬರೋ ನನಗೆ ಇಂಟ್ರೆಸ್ಟನ್ನ ಇರಲಿಲ್ಲ. ಸೊ ಯಾಕಂದ್ರೆ ಊರಿಂದ ಬಂದು ಆಗ ಒಂದು 2-3 ದಿನ ಆಗಿತ್ತು. ಸಿಕ್ಕಾಪಟ್ಟೆ ವೀಡಿಯೋಸ್ ಎಲ್ಲ ಎಡಿಟಿಂಗ್ ಮಾಡೋದಿತ್ತು, ಕೆಲಸಗಳೆಲ್ಲ ಹಂಗೆ ಇದು, ಏನು ಹೋಗೋದು ಬಿಡು, ಜಾತ್ರೆ ಅದ ಜಾತ್ರೆ ಅಲ್ಲ, ಅದ ರಥೋತ್ಸವ ಅಲ್ಲ ಅಂಥೇಳಿ ಅಂದ್ಕೊಂಡೆ. ಬಟ್ ಈಗ ಇದನ್ನ ನೋಡಿದ ಮ್ಯಾಗ ನನಗೆ ನಿಜ ನನಗೆ ಖುಷಿ ಆಯಿತು ನೋಡ್ರಿ ಫ್ರೆಂಡ್ಸ್. ನಿಜ ನಾನು ಬಂದಿರಲಿಲ್ಲ ಅಂದಿದ್ರೆ ಇದನ್ನೆಲ್ಲ ನಾನು ಮಿಸ್ ಮಾಡ್ಕೊತಿದ್ದೆ. ಬಂದಿದ್ದಕ್ಕೂ ಸಾರ್ಥಕ ಆಯಿತು ನೋಡ್ರಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ಯಾರ, ಫುಲ್ಲು ಖುಷಿ ಆಯಿತು ಮನ್ಸಿಗಂತೂ. ಸೊ ಏನೋ ಒಂದು ರೀತಿ ರಿಲ್ಯಾಕ್ಸ್ ಫೀಲ್ ಸಿಕ್ತು ನೋಡ್ರಿ. ಸೊ ಡೈಲಿ ಅದ ಅದ ವೀಡಿಯೋ ಎಡಿಟಿಂಗ್, ಸೊ ಇದ ಲೈಫ್ ಆಗಿರ್ತೈತಿ. ಸೊ ಇದನ್ನೆಲ್ಲ ನೋಡಿದಾಗ ಫುಲ್ಲು ಖುಷಿ ಆಯಿತು.
ವಾವ್, ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣಕತೈತಿ ನೈಟ್ ಟೈಮ್ನ್ಯಾಗ. ಮಸ್ತ್ ಮಾಡ್ಯಾರ ನೋಡ್ರಿ. ಎಸ್ ಫ್ರೆಂಡ್ಸ್, ಈಗ ಬಂದ್ವಿ ನೋಡ್ರಿ. ನಂದಗಡ ಜಾತ್ರೆ ಮುಗಿಸ್ಕೊಂಡು ಟೈಮು 9 ಗಂಟೆ ಆಗಿತ್ತು ಮನೆಗೆ ಬಂದಾಗ. ಬಂದ ಕೂಡ್ಲೇನ ಮೊಬೈಲ್ ತೊಗೊತೀನಿ. ಅವ್ವ ಫೋನ್ ಹಚ್ಚಾಳ, ತಂಗಿ ಫೋನ್ ಹಚ್ಚಾಳ ಆ್ಯಂಡ್ ನಮ್ಮ ಫ್ರೆಂಡ್ ಫೋನ್ ಹಚ್ಚಾರ. ಏನಿಲ್ಲ, ಒಂದು ಆರು ಮಿಸ್ ಕಾಲ್ ಬಂದವ ಅಂತಂದು ಹೇಳ್ಬೋದು. ಫಸ್ಟು ತಂಗಿ ಕಾಲ್ ಹಚ್ಚಿ ಮಾತಾಡಿದೆ. ಓ, ವಿಡಿಯೋ ಎಲ್ಲ ಕಳ್ಸಿದ್ಲು ವಾಟ್ಸಪ್ನಾಗ. ಏನಪ್ಪ ವಿಡಿಯೋ ಕಳ್ಸ ತಂಗಿ ಅಂತ ನೋಡಿದ್ರೆ, ನಮ್ಮ ಚಿನ್ನಿ ಫಸ್ಟ್ ಟೈಮ್ ಇವತ್ತನ ಬಾಗ್ಲ ದಾಟ್ಯಾಳ ನೋಡ್ರಿ. ಅದ ಫುಲ್ ಖುಷಿ ಆಗಿತ್ತು. ಇಷ್ಟೊತ್ತವರೆಗೂ ಫೋನ್ಯಾಗ ಮಾತಾಡಿದೆ, ವಿಡಿಯೋ ನೋಡಿಲ್ಲ. ನನಗಂತೂ ಫುಲ್ ಸಿಕ್ಕಾಪಟ್ಟೆ ಖುಷಿ. ನಾವು ಖುಷಿಲೇ ಅಲ್ಲೇ ರೂಮ್ನಾಗ ಕೂಗಾಡಕತ್ತೀನಿ. ಹಸ್ಬೆಂಡ್ ಏನಾಯ್ತು, ಯಾಕೆ ಹಿಂಗೆ ಹೆಂಗೆ ಮಾಡಕತ್ತಿ ಅಂತಂದು ಬಂದಾರ ಹಸ್ಬೆಂಡ್ ಎಲ್ಲರೂ. ಅಷ್ಟು ಅಷ್ಟು ಖುಷಿ ಆಯ್ತು. ಸೊ ಅವರು ನನಗೆ ತೋರಿಸ್ಬೇಕಂತಂದು ವಿಡಿಯೋ ಕಾಲ್ ಅದೆಲ್ಲ ಮಾಡ್ಯಾರ. ನಾನು ನೋಡಿದ್ರೆ ಜಾತ್ರೆ ಒಳಗೆ ಬ್ಯುಸಿ ಇದ್ದೆ. ವಿಡಿಯೋ ಅದು ಕಳ್ಸಿದ್ರು. ಸೊ ಅದ್ರಾಗ ನೋಡಿದೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಇದೇ ವ್ಲಾಗ್ನಾಗ ಸೈಡ್ ಹಾಕಿರ್ತೀನಿ ನೋಡ್ರಿ. ನಾನು ನೋಡ್ರಿ, ಈಗ ಬಂದು ಊರಾಗಿದ್ದು ಬಂದು ಈಗ ಇವತ್ತಿಗೆ 3 ಡೇಸ್ ಆಯಿತು. ಬಂದು 3 ದಿನಕ್ಕೆ ನಾನು ನೋಡ್ರಿ ಫುಲ್ ಅಂಬಿಗಲ್ಲೇ ಹೋಗಕ್ಕಂತಾಳ. ಎಷ್ಟು ಚೆನ್ನಾಗಿ ಬಾಗ್ಲ ದಾಟಿ ಅಂಬಿಗಲ್ಲಿಲೆ ಹೋಗ್ಯಾಳ. ನಾನು ಹ್ಞೂ, ಇವತ್ತ ಈಗ ಸಂಜೆ ಮುಂದೆ ಹೋಗ್ಯಾಳ ಆಕಿ.
ಇವತ್ತು ಹೊಂಟಾಳಂತ ಮಮ್ಮಿ.
ಯಾವಾಗ ಹೋಗ್ಯಾಳ ಆಗ ವಿಡಿಯೋ ಕಾಲ್ ಮಾಡ್ಯಾರ. ನಾನು ನೋಡ್ಲಿ ಅಂತೇಳಿ. ಬಟ್ ನಾನು ನೋಡಿದ್ರೆ ವಿಡಿಯೋ ಕಾಲ್ ನೋಡೋಕ್ಕಾಗಲಿಲ್ಲ. ಬಟ್ ವಿಡಿಯೋ ಅಂತೂ ಕಳ್ಸ್ಯಾರ, ನೋಡಿದೆ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವು ಊರಾಗಿದ್ದಾಗಾರ ಹೋಗ್ಲಿಲ್ಲ, ಈಕಿ ಅಂಬೆಗಲ್ಲಿ ನೋಡ್ತಿದ್ದೆ ಕಣ್ಣಾರೆ ಲೈವಾಗಿ ಅಂತಂದು ಅನಿಸ್ತು ನೋಡ್ರಿ. ನೋಡಿದ್ರೆ ಊರಾಗಿದ್ದ ಒಂದು ಭಾಳ ದಿನ ಆಗಿಲ್ಲ, ಜಸ್ಟ್ 3 ಡೇಸ್ ಆಗೈತಿ ಇವತ್ತಿಗೆ. ಇಲ್ಲ, 4 ಡೇಸ್ ಆಯ್ತು ಇವತ್ತಿಗೆ. 4 ದಿನದಾಗ ಇಷ್ಟು ಜಲ್ದಿ ಹೆಂಗೆ ಆಕಿ ಅಂಬಿಗಲ್ಲೇ ಹೊಂಟಾಳ ಅಂತ ನನಗೆ ಫುಲ್ ಆಶ್ಚರ್ಯ.
4 ಡೇಸ್ ಅಲ್ಲ, 3 ಡೇಸ್.
ಊರಾಗಿದ್ದಾಗ ನೋಡಿದ್ರೆ ನಾ ಹೇಳಿ ಬಂದೀನಿ, ಆದ್ರೆ ಆಕಿ ಒಟ್ಟ ಮುಂದಕ್ಕನ ಹೋಗಲ್ಲ, ಉಲ್ಟಾ ಹಿಂದಕ್ಕೆ ಹೋಗ್ಕಿದ್ಲು. ಒಟ್ಟು ಕೈ ಉರ್ಕೊಂಡು ಹಿಂದಕ್ಕೆ ಹೋಗ್ಕಿದ್ಲು. ಸ್ವಲ್ಪ ಮುಂದಕ್ಕೆ ಹೋಗಕ್ಕೆ ಪ್ರಯತ್ನ ಪಡ್ತಿದ್ಲ, ಮೊಣಕಾಲು ಹಚ್ಚಿ ಹತ್ತಕ್ಕೆ ಪ್ರಯತ್ನ ಪಡ್ತಿದ್ಲು. ಟೈಲ್ಸ್ ಕಾಲೆಲ್ಲ ಜಾರ್ತಿತ್ತು, ಗ್ರಿಪ್ ಸಿಗ್ತಿದ್ದಿಲ್ಲ ಆಕಿಗೆ. ಸೊ ಇನ್ನೊಂದು 15 ದಿನ, ಒಂದು 20 ದಿನ ಆಗತ್ತೇನ ಆಕಿ ಅಂಬೆಗಲ್ಲೇ ಹೋಗಕ್ಕೆ ಮೊಣಕಾಲಿಲ್ಲ ಅಂತ ನಾನು ಅಂದ್ ಬಂದೀನಿ. ಅಕ್ಕಿ ನೋಡಿದ್ರೆ ನಾನು ಊರಾಗಿದ್ದ ಬಂದು 3-4 ದಿನದಾಗನ ಅಂಬೆಗಲ್ ಹೊಂಟಾಳ ನೋಡ್ರಿ. ಇವತ್ತನ 3 ಬರೇ ಬಾಗ್ಲ ದಾಟಾಳ ಅಂತ. ಸೊ ಅವ್ವ ಅದನ್ನ ಎಲ್ಲ ತಂಗಿ ಮತ್ತು ಅವ್ವ ಫೋನಾಗ ಹೇಳಾಕತ್ತಿದ್ರು. ಫುಲ್ ಖುಷಿಯಾಗಿ ಮಾತಾಡಿದೆ. ಸೊ ಮಾತಾಡಿ ಈಗ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡಾಕಂತೀವಿ ನೋಡ್ರಿ.
ಬಾ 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 ಬಾ. ಅನ್ವಿತಾ ಬಂದಿಲ್ಲ ನೋಡು.
ಅಯ್ಯೋ, ಕಿವಿ ಬಡ್ದು ಗೊತ್ತಾ?
ಇಲ್ಲಿ ಇಲ್ಲಿ ಇಲ್ಲಿ. ಬಾ ಬಾ. ಬಾ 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 ಬಾ.
ಮೊಣಕಾಲ್ ನಡತ್ತದ.
ಇಲ್ಲ.
ಕರಗ್ ಬರುತ್ತಲ್ಲ. ಟಾರ್ಚ್ ಹಚ್ಚಿಂದಲ್ದು.
ಲಂಗ.
ಅಷ್ಟು ಬೇಗ ಬರುತ್ತ ಅಷ್ಟು.
ಬಾ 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 ಬಾ, ಬರ್ರಿ ಬರ್ರಿ. ಅ, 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 ಕರ್ರಿ.
ನಂದಗಡ ಜಾತ್ರೆ ಒಳಗೆ ಏನೇನು ತೊಗೊಂಬಂದೀವಿ ಅಂತಂದ್ರೆ, ಅಂತ ಏನು ಜಾಸ್ತಿ ಐಟಮ್ ಏನು ತೊಗೊಂಬಂದಿಲ್ಲ, ಒಂದೊಂದು ಸ್ವಲ್ಪ ಅಷ್ಟ ತೊಗೊಂಬಂದೇವಿ. ಸೊ ನೋಡಿರಿ, ಇದೊಂದು ಫಸ್ಟ್ ವೆನಿಟಿ ಬ್ಯಾಗ್ ತೊಗೊಂಡೆ. ವೆನಿಟಿ ಬ್ಯಾಗ್ ಹುಡುಕಿದೆ, ಇದಕ್ಕಿಂತ ಇನ್ನೊಂದು ಸ್ವಲ್ಪ ಸಣ್ಣ ಸೈಜ್ ಬೇಕಾಗಿತ್ತು.
ಚಿಕ್ಕಮ್ಮ ಸುಮಿತ್ರ ಚಿಕ್ಕಮ್ಮನ ಮತ್ತು ನಿಂದು ಸೇಮ್.
ಸುಮಿತ್ರಾ ಚಿಕ್ಕಮ್ಮ ಹಾಕಿದ್ದಿಂತದ ಐತಾ?
ಆರೆಂಜ್ ಕಲರ್ ಐತಿ.
ಡಿಟ್ಟೋ ಹೆಂಗೈತೆನ?
ಹ್ಮ್.
ನಾನೇನೋ ನೋಡಿಲ್ಲ. ಇದಕ್ಕಿಂತ ಸ್ವಲ್ಪ ಸಣ್ಣ ಸೈಜ್ ಬೇಕಾಗಿತ್ತು, ಹುಡುಕಿದೆ ಸಿಗಲಿಲ್ಲ. ಬಟ್ ಏನು ಮಾಡೋದು, ಇದೇ ಇರಲಿ ಅಂತಂದು ತೊಗೊಂಡಿನಿ. ಪಿಂಕ್ ಕಲರು 150 ರುಪೀಸ್ ನೋಡಿರಿ, ಚೆನ್ನಾಗೈತಿ. ಬೇಬಿ ಪಿಂಕ್ ಕಲರ್ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನೆಕ್ಸ್ಟು ಇದೊಂದು ಮುತ್ತಿಂದ ಇಯರಿಂಗ್ಸ್ ತೊಗೊಂಡೆ ನೋಡಿರಿ, ಚೆನ್ನಾಗೈತಿ, ನೋಡ್ತಾ ಇರ್ಬೋದು.
ನಮ್ಮ ಮಮ್ಮಿ ನನಗೇನು ತಗೊಂಡಿಲ್ಲ ಫ್ರೆಂಡ್ಸ್.
ನೋಡ್ರಿ, ಅಕ್ಕಿಂದ ಜಾತ್ರೆಗೆ ಐತಿ ಹೇಳ್ಬೇಕಂತಂದ್ರಾಗ ಸ್ಲಿಪ್ಪರ್ ತೊಗೊಂಡಾಳ 200 ರುಪೀಸು. ಮಕ ಉಮ್ಮಾಗಿದೆ, ನಮ್ಮ ಮಮ್ಮಿ ಏನೋ ಕೊಡ್ಸವಳ ಅಂತಂದು ಸ್ಲಿಪ್ಪರ್ ಕೊಡ್ಸೈತಿ. ಮತ್ತು ಸರ ಬ್ಯಾಂಗಲ್ಸ್ ಅದೆಲ್ಲ ತೊಗೊಳಕಂತಿದ್ಲು. ಸರನೂ ಏನದು ಕ್ವಾಲಿಟಿನೂ ಚೆನ್ನಾಗಿರ್ಲಿಲ್ಲ. ಹೆಂಗಿದ್ರು ನನ್ನ ಸರ ಆಕಿನೂ ಹಾಕ್ಕೊಂತಾಳೆ. ಈಗ ಇಬ್ಬರು ಶೇರಿಂಗ್ ಮಾಡ್ಕೊತೀವಿ, ಡ್ರೆಸ್ ಆಗಿರ್ಬೋದು, ಜ್ಯುವೆಲ್ರಿ ಆಗಿರ್ಬೋದು, ಮತ್ತೆ ತೊಗೊಂತೀವಿ ಅಂತಂದು ಜ್ಯುವೆಲ್ರಿ ಒಂದು ಕೊಡಿಸ್ಲಿಲ್ಲ ನೋಡ್ರಿ. ಆ್ಯಂಡ್ ಪಾಟ್ ತೊಗೊಂಡಾಳ ನೋಡ್ರಿ, ಗಿಡಗಳನ್ನ ಹಚ್ತಾಳ ಅಂತೇನ. ಸೊ ಒಂದಲ್ಲ ಎರಡಲ್ಲ ಅಂತ ನಾಲ್ಕು ನಾಲ್ಕು ಪಾಟ್ ತೊಗೊಂಡಾಳ. ಸೊ ನೋಡ್ತಾ ಇರ್ಬೋದು, ಏನೇನು ಹಚ್ಚಕ್ಕೆ ನಾಲ್ಕು ನಾಲ್ಕು ಪಾಟ್ ಒಳಗೆ.
ಒಂದ ತುಳಸಿ ಗಿಡ ಹಚ್ಚಿ.
ಈಗ ಆಲ್ರೆಡಿ ಒಂದು ಎರಡು ಪಾಟ್ ಅದಾವು ಮನೆ ಒಳಗೆ.
ಎರಡು, ಒಂದ್ ಅರಿವಿನಿಂದ ಒಂದ ನಂದ.
ಹ್ಞೂ, ಒಂದು ಅರಿವಿನೊಂದು, ಒಂದು ನಂದು. ಒಂದ್ರೊಳಗೆ ಅದು ಯಾವ್ದು ಐತಲ್ಲ, ಅದು ಕಿಡ್ನಿ ಸ್ಟೋನ್ ಕರ್ಗೋದು, ಅದಕ್ಕೆ ಏನಂತಾರಲ್ಲ,
ಹಾಂ, ಕಾಡು ಬಸಳೆ ಏನಂತಾರ.
ಕಿಡ್ನಿ ಸ್ಟೋನ್ ಕರ್ಗೋದು, ಅದೊಂದು ಹಚ್ಚಿವಿ ಗಿಡ.
ಪತ್ಲ.
ಮತ್ತು ದಾಸವಾಳ ಗಿಡ ಎರಡು ಹಚ್ಚಿವಿ.
ಹ್ಞೂ.
ಮತ್ತು ಇದ್ರೊಳಗೆ ಏನು ಹಚ್ತಾಳೆ ಏನೋ ಗೊತ್ತಿಲ್ಲ. ಒಂದು ಪಾಟಿಗೆ 20 ರುಪೀಸ್ ನೋಡ್ರಿ. ಒಟ್ಟು 80 ರೂಪಾಯಿ ಕೊಟ್ಟು 4 ಪಾಟ್ ತೊಗೊಂಬಂದೈತಿ. ಏನು ಭಾಳ ದುಡ್ಡು ಏನು ತೊಗೊಂಬಂದಿಲ್ಲ, ಸಣ್ಣ ತೊಗೊಂಬಂದೈತಿ. ಸುಮ್ಮನೆ ವೇಸ್ಟ್ ಯಾಕೆ ತೊಗೊಂತಿ ಅನ್ವಿತ. ಆ ಗಿಡನ ಒಣಗಿ ಹೊಂಟಾವು, ಊರಿಗೆ ಅದು ಹೋದಾಗ ನೀರದು ಹಾಕಂಗಿಲ್ಲ, ಅವು ಒಣಗಿ ಹೊಂಟಾವು. ನೆಕ್ಸ್ಟ್ ನಮ್ಮ ಅರಿವಿನೊಂದು ಸ್ಮಾರ್ಟ್ ವಾಚ್ ತೊಗೊಂಡ ನೋಡ್ರಿ. ಎಲ್ಲ ಐತಪ್ಪ ನಿನ್ನ ಸ್ಮಾರ್ಟ್ ವಾಚ್? ಒಂದಷ್ಟು ಸಣ್ಣ ಪುಟ್ಟ ಐಟಮ್ಸ್ ತೊಗೊಂಬಂದೈತೆ ಅಷ್ಟ. ನಮ್ಮ ಅರವಿನೊಂದು ಸ್ಮಾರ್ಟ್ ವಾಚ್ ಇದು. ಅವ್ರ ಅಜ್ಜಿಗೆಲ್ಲ ಫೋನ್ ಮಾಡಿ ಹೇಳ್ದ, ಅವ್ರ ಅಜ್ಜಿಗೆ ಚಿಕ್ಕ ಮಗ, ಅಜ್ಜಿ ನಾನು ಸ್ಮಾರ್ಟ್ ವಾಚ್ ತೊಗೊಂಡಿನಿ ಅಂತೇಳಿ. ನೆಕ್ಸ್ಟ್ ಒಂದು ಕ್ಲಿಪ್ ತಗೊಂಡೆ ನೋಡ್ರಿ. ಇದು ಅನ್ವಿತಾಗ ನನಗೆ ಬರುತ್ತೆ ಅಂತೇಳಿ ತೊಗೊಂಡಿನಿ. ಆಕಿ ಒಲ್ಲೆ ಅಂದ್ಲ, ಆಕಿ ಒಲ್ಲೆ ಅಂದ್ರೆ ನನಗರ ಬರ್ತೈತಿ, ಒಟ್ಟು ಇಬ್ಬರಿಗೂ ಬರ್ತೈತಿ ಅಂತೇಳಿ ತೊಗೊಂಡಿನಿ.
ನಂಗೆ ಬೇಕವು.
ನೆಕ್ಸ್ಟ್ ಇದೊಂದು ಹೇರ್ ಆಕ್ಸೆಸರೀಸ್ ತೊಗೊಂಡಿನಿ. ತುರ್ಬೋದು ಹಾಕ್ಕೊಂಡಾಗ ಚೆನ್ನಾಗಿ ಬರುತ್ತೆ ಅಂಥೇಳಿ ಒಂದ ತೊಗೊಂಡೆ.
ಒಂದ.
ಇನ್ನೂ ಎರಡು ನೋಡಿದೆ ಆ್ಯಕ್ಚುಲಿ. ಸೊ ಒಂದರ ಫಸ್ಟು ಯೂಸ್ ಮಾಡೋಣ ಅಂಥೇಳಿ. ಸೊ ಇದೊಂದು ತೊಗೊಂಡೆ ನೋಡಿರಿ, 50 ರೂಪಾಯಿ ಇದು. ಆ್ಯಂಡ್ ಕ್ಲಿಪ್ ಬಂದು ಎರಡು 30 ರೂಪಾಯಿ, 30 ರೂಪಾಯಿ ಬರ್ತೈತಿ.
ಅದು ಬರಂಗಿಲ್ಲ ಮಮ್ಮಿ.
ಚೆನ್ನಾಗಿರುತ್ತೆ. ಹಿಂಗೇನಾದರೂ ಫಂಕ್ಷನ್ನು ಹಿಂಗೇನಾದ್ರು ಇರ್ತಾವಲ್ಲ ಫ್ರೆಂಡ್ಸ್, ಸೊ ಆ ಟೈಮ್ನಾಗ ಇದನ್ನು ಹಾಕ್ಕೊಂಡು ತುರ್ಬಕ್ಕೆ ಹೂವು ಅದು ಸುತ್ಕೊಂಡು ಚೆನ್ನಾಗಿರ್ತೈತಿ. ನೋಡ್ಬೇಕು ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಕೊಳೋದಾಗತ್ತೆ ಅಂತೇಳಿ.
ಶಾಂತ ಚಿಕ್ಕಮ್ಮ ಮಸ್ತ್ ಮಾಡ್ತಾಳ.
ಎಷ್ಟು ದಿನ ಆಯಿತು, ಏನಿಲ್ಲ ಅಂದರೂ ಒಂದು 2-3 ವರ್ಷ ಆಯಿತು. ಸೊ ಅಂಥದ್ದೊಂದು ತೊಗೋಬೇಕು ಅಂತೇಳಿ. ನನ್ನ ಹೇರ್ಸ್ ಯಾವ ಕಲರ್ ಐತೋ ಸೊ ಸೇಮ್ ಅದೇ ಥರದನೇ ಇತ್ತು. 100 ರುಪೀಸ್ ಹೇಳಿದ್ರು ಅವರು, ಕಮ್ಮಿನ ಮಾಡಲಿಲ್ಲ. ನೋಡೋಣ, ಫಸ್ಟ್ ಇದು ಒಂದರ ಯೂಸ್ ಮಾಡೋನು, ಯೂಸ್ ಮಾಡಿ ನೆಕ್ಸ್ಟು ನೋಡೋಣ ಅಂತೇಳಿ ತೊಗೊಲಿಲ್ಲ. ಚೆನ್ನಾಗಿದ್ವು ಒಂದಲ್ಲ ಅಂತ ಮೂರು ಮೂರು ಜೊತೆ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಹೇರ್ ಎಕ್ಸಸರೀಸು. ಸೊ ಒಂದು 50 ರೂಪಾಯಿ ಹೇಳಿದ್ರು, ಇನ್ನೊಂದು 150 ರುಪೀಸ್ ಹೇಳಿದರು, ಇನ್ನೊಂದು 100 ರುಪೀಸ್ ಏನೋ ಹೇಳಿದ್ರು. ಸೊ ಮೂರು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅವರು ಕಡಿಮೆ ಮಾಡಲಿಲ್ಲ ಪ್ರೈಸ್. ಫಸ್ಟ್ ಒಂದಾರ ಯೂಸ್ ಮಾಡೋಣ ಅಂತೇಳಿ ಫಸ್ಟ್ ಒಂದಾರ ತೊಗೊಂಬಂದೆ ನೋಡಿರಿ. ಆ್ಯಂಡ್ ನೆಕ್ಸ್ಟು ಬ್ಯಾಂಗಲ್ ತೊಗೊಂಬಂದೆ ನೋಡಿರಿ, ಇದು ಕ್ರಿಸ್ಟಲ್ ಬೀಡ್ಸ್ ಇದು. ಸೊ ಇದೊಂದು ತೊಗೊಂಬಂದಿನಿ. ಇದಕ್ಕೆ 140 ರುಪೀಸ್ ಏನೋ ಹೇಳಿದ್ರು. ನನಗೇನೋ ಬ್ಯಾಂಗಲ್ಸು ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. ಇದೊಂದು 100 ರುಪೀಸ್ ಕೊಡಬೇಕಿತ್ತು ಆ್ಯಕ್ಚುಲಿ ಅವ್ರು ನನಗೆ ಅನ್ಸಿದ ಪ್ರಕಾರ. ಅಂದ್ರೆ 180 ರುಪೀಸ್ ಹೇಳಿದ್ರು ಇವಕ್ಕೆ. ನೋಡ್ತಾ ಇರ್ಬೋದು ನೋಡಿರಿ, ಈ ರೀತಿ ಅದಾವೆ ಕ್ರಿಸ್ಟಲ್ ಬೀಡ್ಸ್ ಬ್ಯಾಂಗಲ್ ಇವು. 180 ರೂಪಾಯಿ ಹೇಳಿದರು, 140 ರೂಪಾಯಿ ಮಾಡಿ ತಗೊಂಡೆ. ಆ್ಯಂಡ್ ಇದೊಂದು ಜೊತೆ ಬ್ಯಾಂಗಲ್ ನೋಡಿರಿ, ನೋಡಿರಿ ಈ ರೀತಿ ಅದಾವು. ಇವಕ್ಕೆ 100 ರುಪೀಸ್. ಇದು 100 ರುಪೀಸ್. ಇದು ಒಂದು 80 ರೂಪಾಯಿ ಹಿಂಗೆ ಕೊಟ್ಟಿದ್ರೆ ಆಗ್ತಿತ್ತು. ನಾನು ಜಾಸ್ತಿ ಬಾರ್ಗಿನ್ ಮಾಡಲಿಲ್ಲ.
ಒಂದು ತುಳಸಿ, ಒಂದು ಮ್ಯಾಂಗೋ, ಒಂದು ಪೇರು.
ಇದನ್ನು ಅಷ್ಟೇ 120 ರುಪೀಸ್ ಹೇಳಿದರು. ಸೊ 100 ರುಪೀಸ್ ಮಾಡಿದೆ. ಆ್ಯಂಡ್ ಇನ್ನೊಂದು ಜೊತೆ ತೊಗೊಂಡಿನಿ. ಅನಿತಾ, ಎಂಥ ಊರಾಗ ತೊಗೊಂಡಿಲ್ಲ, ಎಷ್ಟು ರೂಪಾಯಿ? 60 ರುಪೀಸ್, ಹಾಂ, 50 ರುಪೀಸ್.
50 50.
ಸೊ ನಾನು ನೋಡ್ರಿ 100 ರುಪೀಸ್ ಕೊಟ್ಟು ಬಂದೀನಿ ಹಿಂದಿ ಬ್ಯಾಂಗಲ್ಗೆ. ಸ್ವಲ್ಪ ಅಷ್ಟೇ ಡಿಫ್ರೆನ್ಸ್ ಐತಿ. ತಂಗಿ ನಮ್ಮೂರು ಜಾತ್ರೆಗೇನು ಹೋಗಿದ್ದನ, ನಮ್ಮ ತವ್ರ ಮನೆ ಜಾತ್ರೆಗೆ, ಅಲ್ಲಿ ಅನ್ವಿತಾ ಮತ್ತು ತಂಗಿ ಬ್ಯಾಂಗಲ್ ತೊಗೊಂಡಾರ. ಸೇಮು ಕಲರ್ ಅಷ್ಟು ಚೇಂಜು, 50 ರೂಪಾಯಿ. ಸೊ ಇದು ಸ್ವಲ್ಪ ಅಲ್ಲಿ ಯಾಮಾರ್ದೆ ನೋಡ್ರಿ, ಜಾಸ್ತಿ ಬಾರ್ಗಿನ್ ಮಾಡಿಲ್ಲ. 120 ಹೇಳಿದರು, 100 ರುಪೀಸ್ ಮಾಡಿಬಿಟ್ಟೆ ನಾನು. 50 ರುಪೀಸ್ ಹೇಳಬೇಕಿತ್ತು, ಸ್ವಲ್ಪ ಗಡಿ ಬಿಡಿ ಆಯ್ತಲ್ಲಿ. ಎಲ್ಲ ಬಾರ್ಗಿನ್ ಮಾಡಿ ರೊಕ್ಕ ಕೊಟ್ಟಿಂದ ಈಗ ಕಮ್ಮಿ ಮಾಡಬೇಕಿತ್ತು ಇನ್ನೂ ಅಂತೇಳಿ ಅನ್ನಿಸ್ತು.
ಏನು ಮಾಡೋದು ನೆಕ್ಸ್ಟ್?
ಅದ್ರಾಗ ಏನು ಡಿಫ್ರೆನ್ಸ್ ಇಲ್ಲ mummy, same to same.
Stone, white white stone ಬಂದೈತಿ. ಅದ್ರೊಳಗೆ ಸ್ಟೋನ್ ಇಲ್ಲ ನಿಂದ್ರೊಳಗೆ.
ತೋರಿಸು.
ಎಲ್ಲಿಟ್ಟಿ ನೀನ?
ನಿಂದು ತೋರಿಸಂಗಿ ನಂದು ನೆನಪೈತಿ ಹೆಂಗೈತಿ ಹಂಗ.
ಅಷ್ಟೇ ಫ್ರೆಂಡ್ಸ್, ಮತ್ತೇನು ತಗೊಂಬಂದಿಲ್ಲ, ಇಷ್ಟ ತಗೊಂಬಂದಿದ್ದು ಜಾತ್ರೆಗೆ ಹೋಗಿ. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಂದಗಡ ಜಾತ್ರೆ ಯಾವ ರೀತಿ ಆಗಾಯಿತು ಅಂತೇಳಿ. ತುಂಬ ದೊಡ್ಡ ಜಾತ್ರೆ ಅಂತಂದು ಹೇಳ್ಬೋದು. ಸೊ ಈ ಬ್ಲಾಗ್ ಲೇಟಾಗಿ ರೀಚ್ ಆಗಕಂದೈತಿ. ಜಾತ್ರೆ ಎಲ್ಲ ಮುಗಿದು ಎಷ್ಟು ದಿನಕ್ಕೆ ರೀಚ್ ಆಗುತ್ತೋ ನಮಗೂ ಗೊತ್ತಿಲ್ಲ. ಆ್ಯಕ್ಚುಲಿ ಇನ್ನೂ ಸುಮಾರು ಎಷ್ಟೊಂದು ವಿಡಿಯೋಗಳದಾವೆ ಊರಿನವು, ಎಡಿಟ್ ಮಾಡಿ ಹಾಕಬೇಕು. ಸೊ ಈ ಬ್ಲಾಗ್ ರೀಚ್ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಊರಿನ ಬ್ಲಾಗ್ಸ್ ಎಲ್ಲ ಮುಗ್ದಿರ್ತಾವೆ. ತುಂಬ ದೊಡ್ಡ ಜಾತ್ರೆ, ತುಂಬ ತುಂಬ ಚೆನ್ನಾಗಾಯ್ತು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದೇನೋ ಅಯೋಧ್ಯೆ ಥೀಮ್ ಥರ ಏನು ತೊಗೊಂಡ್ರಲ್ಲ, ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬರೋವಾಗ ಲೈಟಿಂಗ್ ಡೆಕೋರೇಷನ್ ಎಲ್ಲ ಮಾಡಿದ್ರು, ಮಸ್ತಾಗಿತ್ತು ಅಂತಂದು ಹೇಳ್ಬೋದು. ಆಮೇಲೆ ರಥೋತ್ಸವ ಆ್ಯಂಡ್ ಜಾತ್ರೆ, ಅಂಗಡಿ ಅಂತೂ ನೋಡಿ ನಾನಂತೂ ದಿಕ್ಕ ಬದಲಾಯ್ತು ಅಂತಂದು ಹೇಳ್ಬೋದು.
ಮಮ್ಮಿ, ಆ ಗುಡಿ
ಅಷ್ಟು ಅಂಗಡಿಗಳು.
ಮಾಡಿದ್ರಲ್ಲ, ಮೆಟ್ಲ ಮಾಡಿದ್ರಲ್ಲ,
ಹಾಂ,
ಮೆಟ್ಲ ಮಾಡಿದಾರ, ಹೋಗಾಕನ ಕೊಡುವ ಅವ್ರು.
ಹೋಗಾಕನ ಬಿಡ್ಲಿಲ್ಲ, ಒಳಗೆ ಹೋಗಿ ನೋಡಬೇಕು, ದರ್ಶನ ತಗೋಬೇಕು ಅನ್ನೋದಿತ್ತು. ಅಂದರೆ ಸಿಕ್ಕಾಪಟ್ಟೆ ಜನ ಎಲ್ಲ, ಎಷ್ಟು ಅಂತ ಅವರು ಪೊಲೀಸರು ಕಂಟ್ರೋಲ್ ಮಾಡೋಕ್ಕಾಗತ್ತ? ಹಂಗಾಗಿ
ಮತ್ ಹೋಗಿ ಆ ಮೆಟ್ಲ ಹೋಗಿ ಮಾಡಿದಾರ, ಬಿಡವಾಲ್ರು ಮತ್.
ಅದೇ ರಾಮ ಮಂದಿರ ಥರ ಏನು ಥೀಮ್ ತಗೊಂಡು ಗುಡಿ ಥರ ಮಾಡಿರಲ್ಲ. ಸೊ ಅಲ್ಲಿ ಹೋಗಿ ಆ ಮಂಟಪದೊಳಗೆ ಕುಂದ್ರಸಕನ 5-6 ಗಂಟೆ ಟೈಮ್ ತೊಗೊಂಡೈತೆ ನೋಡ್ರಿ. ಅಷ್ಟು ಗಂಟೆಗೆ ಹೋಗಿ ದೇವಿನ ಕುಂದರ್ಸ್ಯಾರ ಮಂಟಪದೊಳಗೆ. ಸಿಕ್ಕಾಪಟ್ಟೆ ಟೈಮ್ ತೊಗೊಂಡಾರ. ಸೊ ಅಲ್ಲಿ ಹೋಗಿ ಒಳಗೆ ಹೋಗಿ ದರ್ಶನ ತೊಗೋಬೇಕು ಅಂತೇಳಿ ಅನಿಸ್ತು. ಬಟ್ ಅಲ್ಲಿ ಒಳಗೆ ಬಿಡಲಿಲ್ಲ, ಏನು ಮಾಡೋದು, ಹೊರಗಡೆ ನಿಂತು ಎಲ್ಲರೂ ದರ್ಶನ ತೊಗೊಂಡು ಹೊಂಟಿದ್ರು. ಸೊ ಆಲ್ಮೋಸ್ಟ್ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡೀನಿ. ಸೊ ನಿಮ್ಮೆಲ್ಲರಿಗೂ ಹೆಂಗೆ ಅನ್ನಿಸ್ತು ನಂದಗಡದ್ದು ಮಹಾಲಕ್ಷ್ಮಿ ರಥೋತ್ಸವ ಜಾತ್ರೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಓಕೆ, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.